ಇವತ್ತು ಒಂದು ನಮ್ಮ ಕನ್ನಡ ಚಿತ್ರರಂಗ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡಿದೆ. ನಮ್ಮ ಸಮಕಾಲೀನರಾದ ದ್ವಾರಕೀಶ್ರವರು ನಮ್ಮ ಇಡೀ ಕರ್ನಾಟಕ ಗೊತ್ತಿರೋ ಹಾಗೆ ಅವರು ನಿರ್ಮಾಪಕರಾಗಿದ್ದರು, ನಿರ್ದೇಶಕರಾಗಿದ್ದರು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಹಾಸ್ಯ ಕಲಾವಿದರಾಗಿದ್ದರು. ಅವರು ಎಲ್ಲ ಭಾಷೆಯ ಚಿತ್ರಗಳನ್ನು ತೆಗೆದರು. ನಮ್ಮ ಕನ್ನಡ ಜನತೆಗೆ ಬಹಳ ಆಪ್ತವಾಗಿದ್ದರು. ಅವರು ಮಾಡಿದ ಸಾಹಸ ಅಂದರೆ ನಾವೆಲ್ಲ ಅವರ ಅನೇಕ ಚಿತ್ರಗಳಲ್ಲಿ ಪಾತ್ರ ಮಾಡಿದ್ವಿ. ಅದರಲ್ಲಿ ಮರೆಯೋದಕ್ಕಾಗದೇ ಇರೋದು ಗುರು ಶಿಷ್ಯರು. ಅದೊಂದು ಆಗಿನ ಕಾಲದಲ್ಲಿ ಒಂದು ದೊಡ್ಡ ಸಾಹಸ, ಅದು ಯಾರೂ ಮಾಡಲಾರರು. ಬಹಳ ವರ್ಷಗಳ ಹಿಂದೆ ಪಡ ಒಂದು ಒಂದು ತೆಲುಗು ಚಿತ್ರ ಬಂದಿತ್ತು, ಪರಮಾನ್ ಪರಮಾನಂದ ಶಿಷ್ಯುಲ ಕಥಾ ಅಂತ, ಐವತ್ತ ಮೂರು ಐವತ್ನಾಲ್ಕನೇ ಇಸ್ವಿಲಿ. ಆ ಚಿತ್ರವನ್ನು ಇವರು ತೆಗೆದುಕೊಂಡು ಗುರು ಶಿಷ್ಯರಿಂದ ಬಣ್ಣ ಚಿತ್ರಗದರು. ನೋಡಿ ಎಂಥ ಭವ್ಯವಾದ ಚಿತ್ರ, ಅದನ್ನು ನಾವು ಮರೆಯೋದಕ್ಕೆ ಆಗಲ್ಲ. ಇವತ್ತು ಸಹಿತ ಮಕ್ಕಳಿಂದ ಹಿಡಿದು ಹಿರಿಯರು ದೊಡ್ಡವರವರೆಗೂ ಸಹಿತ ಆ ಒಂದು ಮರೆಯೋದಕ್ಕಾಗೋದಿಲ್ಲ. ಅಲ್ಲದೆ ಅವರು ನಮಗೆ ಒಳ್ಳೆ ಒಳ್ಳೆ ಒಡನಾಡಿಗಳು. ಅವರಿಗೆ ಒಂದು ನಾಟಕವನ್ನು ಸಹಿತ ಈಗ ಒಂದು ನಲವತ್ತೊಂಬತ್ತು ವರ್ಷದ ಹಿಂದೆ ಮಕ್ಮಲ್ ಟೋಪಿ ಅನ್ನೋ ನಾಟಕ ನಾನು ಅವರಿಗೆ ಕಲಿಸಿದ್ದೆ. ನಾನು ಎರಡು ಮೂರು ಪ್ರದರ್ಶನ ಮಾಡಿದ್ರು, ಆಮೇಲೆ ಅನೇಕ ಪ್ರದರ್ಶನಗಳು ಮಾಡಿದ್ರು. ಅವರಿಗೆ ರಂಗಭೂಮಿ ಮೇಲೂ ಸಹಿತ ಅಷ್ಟೊಂದು ಪ್ರೀತಿ ಇತ್ತು, ಸಿನಿಮಾ ರಂಗದಲ್ಲಿದ್ದರು ಸಹಿತ. ಯಾಕೆಂತಂದರೆ ಅವರ ಮಾವ ಹುಣಸೂರು ಕೃಷ್ಣಮೂರ್ತಿಯವರು ಅವರು ಸಹ ರಂಗಭೂಮಿಯಿಂದಲೇ ಚಿತ್ರರಂಗಕ್ಕೆ ಬಂದವರು. ಅವರು ಸಹ ಅವರು ಸಹಿತ ಒಂದು ರಂಗಭೂಮಿಯಿಂದ ಬಂದಿದ್ದರಿಂದ ಆ ಒಂದು ಆ ಕಲೆಯ ರಂಗಭೂಮಿಯ ಕಲೆ ನಮ್ಮ ದ್ವಾರಕೀಶ್ವರವರಲ್ಲೂ ಇತ್ತು. ಅವರ ಅಭಿನಯ ಆಗಲಿ, ಅವರ ಒಂದು ಸಾಹಸ, ಅದು ದೊಡ್ಡ ಸಾಹಸ. ಯಾಕೆಂದರೆ ಒಂದು ಐವತ್ತು ಚಿತ್ರಗಳ ಮೇಲೆ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಅವ್ರು ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಹಾಕ್ಕೊಂಡು ಮಾಡಿದ್ದಾರೆ, ದೊಡ್ಡ ದೊಡ್ಡ ಬಡ್ಜೆಟ್ ಪಿಕ್ಚರ್ ಮಾಡಿದ್ದಾರೆ. ಇವತ್ತು ನಮ್ಮ ಕಣ್ಮುಂದೆ ಭೌತಿಕವಾಗಿಲ್ಲ ಅಷ್ಟೇ, ಆದರೆ ಕನ್ನಡ ಚಿತ್ರರಂಗ ಇರೋವರೆಗೂ ಸಹಿತ ಆ ಮಹಾನ್ ವ್ಯಕ್ತಿ, ಅವರ ಹಾಸ್ಯ, ಆ ಕಲಾವಿದರ ಆ ಒಂದು ಮೂರ್ತಿ ಏನಿದೆ, ದ್ವಾರಕೀಶ್ವರ ಮೂರ್ತಿ ಎಲ್ಲರ ಮನಸ್ಸಿನಲ್ಲೂ ಇದೆ. ಎಷ್ಟೇ ಮಾತಾಡಿದ್ರೂ ಕಾಲ ಎಲ್ಲರನ್ನೂ ಕಳ್ಕೊಂಡು ಹೋಗ್ತಾ ಇರುತ್ತೆ. ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ.